ಈ ಒಂದು ಪಲ್ಯ ತಿನ್ನೋದ್ರಿಂದ ಎಷ್ಟು ಬೆನಿಫಿಟ್ ಐತಿ ಗೊತ್ತೈತ್ರಿ? ಅದು 5 ನಿಮಿಷದೊಳಗೆ ಆಗ್ತೈತೆ ಅಷ್ಟೆ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಕಣ್ಣಿಗೆ, ಚರ್ಮಕ್ಕೆ, BP ಇರೋರ್ಗೆ, ಹಾರ್ಟ್ ಹೆಲ್ತಿಗೆ, ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡಾಕ, ಎಲುಬಿಗೆ ವಿಟಮಿನ್ ಎ, ಸಿ ಮತ್ತು ಕೆ ಎಲ್ಲ ವಿಟಮಿನ್ಸು ಇದ್ರೊಳಗೆ ಸಿಗ್ತೈತಿ. ಪ್ರೆಗ್ನೆಂಟ್ ಲೇಡೀಸಿಗೆ ಸಿಕ್ಕಾಪಟ್ಟೆ ಒಳ್ಳೇದು. ಇದಕ್ಕೆ ನಾನು ಬರೀ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಅಷ್ಟೇ ತೊಗೊಳಕತ್ತೀನಿ. ಏನಂತಂದ್ರೆ 2 ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿ, ಆಮೇಲೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಇಷ್ಟಿದ್ರೆ ಸಾಕು. ಬೆಂಡೆಕಾಯಿ ನಿಮ್ಗೆ ಎಷ್ಟು ಬೇಕು ಅಷ್ಟು ತಗೋರಿ. ಕ್ವಿಕ್ಕಾಗಿ ಮಾಡೋ ಪಲ್ಯ ಆಗಿದ್ರಿಂದ ಭಾಳ ಟೇಸ್ಟಾಗಿನೂ ಇರ್ತೈತಿ, ಹಂಗೆ ಈಸಿಯಾಗೂ ಇದನ್ನು ಮಾಡ್ಕೋಬಹುದು. ಬೆಂಡೆಕಾಯಿ ಎಲ್ಲ ನೀಟಾಗಿ ತೊಳೆದು ಅದನ್ನ ಒರೆಸಿಟ್ಕೋರಿ. ಹಂಗೆ ನಿಮ್ಗೆ ಯಾವ್ದು ಎಷ್ಟು ದೊಡ್ಡ ಸೈಜ್ ಬೇಕು ಅಷ್ಟು ಸೈಜ್ ಒಳಗೆ ಕಟ್ ಮಾಡ್ಕೋರಿ. ಲೇಡೀಸಿಗೆ ಇದು ತಿಂದ್ರೆ ಭಾಳ ಒಳ್ಳೇದು ಅಂತ ಹೇಳಿ ಹೇಳ್ತಾರೆ. ಚರ್ಮಕ್ಕೂ ಇದು ಒಳ್ಳೇದಂತ, ಅದರದ್ದು ಲೋಳೆ ಅಂಶ ಇರ್ತೈತಲ್ಲ, ಆ ಲೋಳೆ ಅಂಶ ಒಳ್ಳೇದು ಅಂತ ಹೇಳಿ ಹೇಳ್ತಾರೆ. ಸೊ ನಾನಿಲ್ಲೇ ಒಂದು ಕಡಾಣ್ಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಅದರೊಳಗೆ ಸಾಸ್ವೆ, ಜೀರಿಗೆ, ಹಂಗೆ ಸ್ವಲ್ಪ ಕರಿಬೇವು, 2 ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳತ್ತೀನಿ. ನಿಮ್ಗೆ ಎಷ್ಟು ಆಯಿಲ್ ಬೇಕು ಅಷ್ಟು ಹಾಕೋರಿ. ಹಂಗೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬೆಂಡೆಕಾಯಿನ ಅದ್ರೊಳಗೆ ಹಾಕ್ಕೊಂಡು ಅದು ಸ್ವಲ್ಪ ಲೋಳೆ ಅಂಶ ಹೋಗೋ ತನಕ ನಾವಿಲ್ಲೇ ಫ್ರೈ ಮಾಡ್ಕೋಬೇಕಾಗ್ತೈತಿ. ನಿಮ್ಗೆ ಅದು ಲೋಳೆ ಅಂಶ ಬೇಕಾದ್ರೆ ನೀವು ಇಟ್ಕೊಳ್ಳಬಹುದು, ಅದು ಒಳ್ಳೇದು. ಹಾಗೇನಿಲ್ಲ, ಇದನ್ನ ತೆಗೆದ ಕೂಡಲೇ ಎಲ್ಲ ಹೋಗ್ತೈತಿ ಅನ್ನೋದೇನೂ ಇಲ್ಲ ಇದ್ರೊಳಗೆ. ನೀಟಾಗಿ ಅದು ಒಂದು ಸ್ವಲ್ಪ ಫ್ರೈ ಆಗ್ಬೇಕು. ಎಷ್ಟು ಚಲೋ ತಂಗೆ ನೀವು ಫ್ರೈ ಮಾಡ್ಕೋತೀರಲ್ಲ ಅಷ್ಟು ಚಲೋ ಈ ಟೇಸ್ಟ್ ಕೊಡ್ತೈತಿ ಬೆಂಡೆಕಾಯಿ ಪಲ್ಯ. ಮೆಣಸಿನ್ಕಾಯಿನೂ ಅಷ್ಟು ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕೋರಿ. ಇದು ಆಫೀಷಿಯಲ್ ಯಾರು ಲೇಡೀಸ್ ಹೋಗ್ತಾರಲ್ಲ ಆಫೀಸ್ಗೆಲ್ಲ, ಪಾಪ ಅವರಿಗೂ ಲೇಟ್ ಆಗಿರ್ತೈತಿ. ಕೆಲವೊಂದು ಸಲ ಆನಿಯನ್ ಎಲ್ಲ ಹೆಚ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಇರಲ್ಲ, ಅಂಥವ್ರಿಗೆ ಇದು ಚಲೋ. ಒಂದು 5 ನಿಮಿಷದಾಗ ಅದು ನೀಟಾಗಿ ಫ್ರೈ ಆಗ್ತೈತಿ. ಹೆಚ್ಚು ಹೊತ್ತು ಏನೂ ತೊಗೊಳಲ್ಲ. ಹಂಗೆ ಹೆಲ್ತಿಗೆ ಒಳ್ಳೇದು ಅನ್ನೋ ಕಾರಣಕ್ಕೆ ನಾನು ಇದೊಂದು ಕ್ವಿಕ್ ರೆಸಿಪಿನ ಶೇರ್ ಮಾಡಾಕತ್ತೀನಿ. ನೋಡಾಕತ್ತೀರಲ್ಲ, ಚಲೋ ತಂಗೆ ಅದನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗ್ತೈತಿ. ನಾನು ತೊಗೊಂಡಿರೋದು ಸ್ವಲ್ಪ ಸ್ವಲ್ಪ ಆನಿಯನ್, ಜಾಸ್ತಿ ಏನೇನು ತೊಗೊಂಡಿಲ್ಲ ನಾನು. ಹಂಗೆ ಇದನ್ನು ನೀಟಾಗಿ ಒಂದು 5 ನಿಮಿಷ ಅದನ್ನು ಮುಚ್ಚಿಡಾಕತ್ತೀನಿ. ಅದೊಂದು ಸ್ವಲ್ಪ ಬೇಯಲಿ ಉಗ ಒಳಗೆ ಅಂಥೇಳಿ. ಅದು ಉಗ ಒಳಗೆ ಒಂದು ಸ್ವಲ್ಪ ಬೆಂದಾದಮೇಲೆ ಮತ್ತೆ ಅದನ್ನು ರಿಟರ್ನ್ ಓಪನ್ ಮಾಡಿ ಅವಾಗ ಅವಾಗ ನಾವು ಸ್ವಲ್ಪ ಕೈ ಆಡಿಸ್ತಾ ಇರಬೇಕಾಗ್ತೈತಿ. ಈಗ ನಾನು ಫೈನಲಿ ಅದು ಬೆಂದಾಗೈತಿ. ಅದಕ್ಕೆ ಸಾಲ್ಟ್ ಅಂದ್ರೆ ಉಪ್ಪು ಸೇರಿಸ್ಕೊಳತ್ತೀನಿ, ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಳತ್ತೀನಿ. ಮತ್ತು ನೀಟಾಗಿ ಫ್ರೈ ಮಾಡ್ಕೊಳತ್ತೀನಿ. ಇಷ್ಟ ನೋಡಿರಿ. ಲಾಸ್ಟಿಗೆ ತೆಂಗಿನಕಾಯಿ ತುರಿ, ಇದು ಇಂಪಾರ್ಟೆಂಟ್, ಇದು ಹಾಕ್ಕೊಳ್ಳಬೇಕು, ಇಲ್ಲಂತಂದ್ರೆ ಟೇಸ್ಟ್ ಅಂತೂ ಬರೋಂಗಿಲ್ಲ. ಇದನ್ನು ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸಲ ನೀಟಾಗಿ ಫ್ರೈ ಕೊಟ್ರಿ ಅಂತಂದ್ರೆ ನಮ್ದು ಬೆಂಡೆಕಾಯಿ ಪಲ್ಯ ಅನ್ನ ಸಾಂಬಾರಿಗೆ ಹಿಡಿದು, ಚಪಾತಿಗೆ ಹಿಡಿದು, ರೊಟ್ಟಿಗೆ ಹಿಡಿದು ಆಲ್ಮೋಸ್ಟ್ ಹಂಗೆ ಬಾಯಲ್ಲಿನೂ ನೀವು ತಿನ್ಬೋದು, ಅಷ್ಟು ಟೇಸ್ಟಾಗಿರ್ತೈತಿ ಇದು.
ಒಂದು ಸಲ ನೀವು ಟ್ರೈ ಮಾಡಿರಿ. ಯಾರಿಗೆ ಬೆಂಡೆಕಾಯಿ ಇಷ್ಟ ಅಂಥವ್ರಿಗೆ ಈ ರೆಸಿಪಿನ ದಯವಿಟ್ಟು ಶೇರ್ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಅಂತ ಹೇಳ್ಕೊತ ಇನ್ನೊಂದು ವಿಡಿಯೋದಾಗ ಮತ್ತು ಇನ್ನೊಂದು ಹೊಸ ರೆಸಿಪಿ ಒಳಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.